ಸನ್ಮಾನ್ಯ MS Jagannath ರವರು, LJP ರಾಜ್ಯಾಧ್ಯಕ್ಷರು, ದಲಿತ ಸೇನೆ, ಇವರಿಗೆ ವೇದಿಕೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಅವರನ್ನ ವೇದಿಕೆಯ ಮೇಲೆ ಸ್ವಾಗತಿಸಿಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಹಾಗೆ ಶಂಕರ್ ರೆಡ್ಡಿ ಅವರು, ಕಾಂಪೋಸ್ಟ್ ಅಭಿವೃದ್ಧಿ ನಿಗಮ, ದಯಮಾಡಿ ವೇದಿಕೆ ಮೇಲೆ ಬರಬೇಕಂತ ಈ ಮೂಲಕ ಅವರನ್ನ ಕೇಳ್ಕೊಳ ಮಹೋತ್ಸವವನ್ನ ಈ ಒಂದು ಸಂಘಟನೆಯ ಪರವಾಗಿ ಈ ದಿನ ಆಚರಣೆ ಮಾಡಲಾಗ್ತಾ ಇದೆ. ಈ ಒಂದು ಸಂಘ ಸಂಸ್ಥೆಗಳಿಂದ ಸಂಘದ ಸಮುದಾಯದ ಎಲ್ಲ ಹಿರಿಯರನ್ನ ಮತ್ತೆ ಗೌರವ
ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ. ಇಳಿದು ಬಾ, ಇಳಿದು ಬಾ, ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ. ಇಳಿದು ಬಾ, ಇಳಿದು ಬಾ, ಇಳಿದು ಬಾ ಗಣಪತಿ, ಕೈಲಾಸಗಿರಿಯಿಂದ ಧರೆಗಿಳಿದು ಬಾ. ಬೆಳಗಿ ಬಾ.
ದೀಪ ಬೆಳಗಿಸಿ.
ಎಲ್ಲರಿಗೂ ನಮಸ್ಕಾರ. ನೂಲಿ ಚಂದಯ್ಯ ರಾಜ್ಯ ಕೊರಮ ಜನಾಂಗದ ಅಂಬೇಡ್ಕರ್ ಸಿದ್ಧಾಂತ ವೇದಿಕೆಯ ಈ ಕಾರ್ಯಕ್ರಮಕ್ಕೆ ಇವತ್ತು ಒಂದು ವರ್ಷದ ವಾರ್ಷಿಕೋತ್ಸವ ಸಮಾರಂಭವೂ ಹೌದು. ಹಾಗೆಯೇ ಅಂಬೇಡ್ಕರ್ ಅವರ 134ನೇ ಜಯಂತಿಯನ್ನು ಒಟ್ಟೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾದಂಥ ಅಖಿಲ Karnataka ಕೊರಮರ ಸಂಘದ ಅಧ್ಯಕ್ಷರು ಜಿ ಮಹಾದೇಶ್ ಅವರು ಹಾಗೂ KEB Nagaraj ಅವರು.
ನಮ್ಮ ಶ್ರೀನಿವಾಸ್ ಅವರು ಈ ಸಂಘದ ಅಧ್ಯಕ್ಷರು. ಅವರು ಮತ್ತು ರಾಮಾಂಜಿಯವರು ಭಾಳ ಕೇಳಿದ್ರು, ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತೇಳಿ. ನಾನು ಕೇಳಿದೆ, ಏನು ಕಾರ್ಯಕ್ರಮ ಇದು ನೀವು ಮಾಡ್ತಾ ಇದ್ದೀರಿ ಅಂತೇಳಿ. ಅಂಬೇಡ್ಕರ್ ಜಯಂತಿನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಅಂಬೇಡ್ಕರ್ ಅವರ ಆಶಯ ಏನಿತ್ತಪ್ಪ ಅಂದರೆ, ನಮ್ಮ ಸಂಘಟನೆಯಿಂದ ವಿದ್ಯೆ ಫಸ್ಟು. ಅಂಬೇಡ್ಕರ್ ಅವರು 64 ಡಿಗ್ರಿಗಳನ್ನು ಪಡೆದಿದ್ದರು. ಶಿಕ್ಷಣದ ಮುಖಾಂತರ ಅವರು ಒಂದು ದೊಡ್ಡ 64 ಡಿಗ್ರಿಗಳನ್ನು ಪಡೆದು ಒಂದು ದೊಡ್ಡ ಪ್ರಮಾಣದ ವಿದ್ಯೆ.
ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಗುಣಸಾಗರ್ ಅವರು ವೇದಿಕೆ ಮೇಲೆ ಬರಬೇಕು. ಮಮತಾ, ತೇಜಸ್ವಿನಿ, ದಯವಿಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪ್ರಮಾಣ ಪತ್ರ ಸ್ವೀಕೃತರಿಗೆ ಚಪ್ಪಾಳೆ ತಟ್ಟುವುದರ ಮೂಲಕ ಪ್ರೋತ್ಸಾಹವನ್ನು ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ಫಿಲೋಮಿಯಾ ಅಯ್ಯೆ, ಅನಿತಾ CS ರವರು ಮತ್ತು ವಿಜಯ ಎನ್ ರವರು ವೇದಿಕೆ ಮೇಲೆ ಬರಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಸೌಭಾಗ್ಯ ಆರ್ ಅವರು, ಹಾಗೆ ಡಿಂಪಲ್ ಲಕ್ಷ್ಮಿ ಅವರು, ಸಲ್ಮಾ ಪರ್ವೀನ್ ಅವರು, ದೀಕ್ಷಿತ್ ಆರ್ ಅವರು, ವಾಸಿಯಾ ಸಾದಿಕ್ ರವರು, ಹೀಗೆ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಕಡೆಯಿಂದ ಈ ಒಂದು ತರಬೇತಿಯನ್ನ ಪಡ್ಕೊಂಡಿರ್ತಕ್ಕಂಥವರಿಗೆ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಜಿ ಮಹದೇಶ್ ರವರು ಹಾಗೂ ವೆಂಕಟೇಶ್ ರವರು ಸದರಿ ಪ್ರಮಾಣ ಪತ್ರಗಳನ್ನು ವಿತರಣೆ ಮಾಡಬೇಕಂತ ಗೌರವಾನ್ವಿತರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ವೇದಿಕೆ ಮೇಲೆ ಹಾಗೂ ಸಮುದಾಯದ ಹಿರಿಯರನ್ನ ಸಂಘಟನೆ ಹಾಗೆ ಈಶ್ವರಪ್ಪನವರು ವೇದಿಕೆ ಮೇಲೆ ಬರಬೇಕು. ಈಶ್ವರಪ್ಪರವರನ್ನು ಕೂಡ ಸನ್ಮಾನಿಸಲಾಗ್ತಿದೆ. ಹಾಗೆ ರಿಟೈರ್ಡ್ ASI ಆಗಿರ್ತಕ್ಕಂಥ ಜಯರಾಮರವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದು ವೇದಿಕೆ ಮೇಲೆ ಬನ್ನಿ. ಅದೇ ರೀತಿ ಬಾಲಾಜಿ ಅವರು, ಸಂಪತ್ ಕುಮಾರ್ ಅವರು ಕೂಡ ಈಶ್ವರಪ್ಪರವರಿಗೆ ಸನ್ಮಾನ ಕಾರ್ಯಕ್ರಮ.
ಧನ್ಯವಾದಗಳು. ಬಾಲಾಜಿರವರಿಗೆ ಧನ್ಯವಾದಗಳು. ಚಪ್ಪಾಳೆ ತಟ್ಟುವುದರ ಮೂಲಕ ಸಮುದಾಯದ ಹಿರಿಯರನ್ನು ಗೌರವಿಸಬೇಕಂತ ಸಂಘಟನೆಯ ಪರವಾಗಿ ಪ್ರಾರ್ಥನೆ. ಸಂಪತ್ ಕುಮಾರ್ ಅವರು ಕೂಡ ಗೌರವಾನ್ವಿತರು ಆಸೀನರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಸಂಪತ್ ಕುಮಾರ್ ಅವರು ಕೂಡ ಆಗಮಿಸಬೇಕು. ಸಂಪತ್ ಕುಮಾರ್ ಅವರು ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ಪ್ರಸನ್ನ ಕುಮಾರ್ ಅವರು ಕೂಡ ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಗೋಪಾಲಕೃಷ್ಣರವರು ಕೂಡ ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ಗೋವಿಂದ್ ಶೆಟ್ಟಿರವರು ಕೂಡ ಆಸೀನರಾಗಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಚಪ್ಪಾಳೆ ಸದ್ಯ ಬರ್ತಾ ಇಲ್ಲ. ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಗೌರವ ಸಮರ್ಪಣೆ ಮಾಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಅದೇ ರೀತಿ ಹೇಮಂತ್ ಕುಮಾರ್ ಅವರು ಮತ್ತೆ ಎಂ ಗಂಗಾಧರ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಧನ್ಯವಾದಗಳು. ಹಾಗೆ ಎಂ ಗಂಗಾಧರ್ ಅವರು ಕೂಡ ಆಗಮಿಸಬೇಕು. ಎಂ ಮಂಜುನಾಥ್ ಅವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಹಾಗೂ ಆನೇಕಲ್ನಿಂದ ಬಂದಿರತಕ್ಕಂಥ ಶಂಕರ್ ರೆಡ್ಡಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಎಲ್ಲರನ್ನು ದಯವಿಟ್ಟು ಚಪ್ಪಾಳೆ ಮಾಡುವುದರ ಮೂಲಕ ಅವರನ್ನು ಪ್ರೋತ್ಸಾಹಿಸಿದ್ರೆ ಅವರ ಸಮಾಜದ ಬೆಳವಣಿಗೆಗೆ ಇನ್ನೂ ಉತ್ತಮ ರೀತಿಯಲ್ಲಿ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಪ್ರಸನ್ನ ಕುಮಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹೇಮಂತ್ ಕುಮಾರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಹಾಗೆ ಕಲ್ಲೇಳಿ ಗ್ರಾಮದಿಂದ ಆಗಮಿಸಿರ್ತಕ್ಕಂಥ ಸಿದ್ದಲಿಂಗರು ಕೂಡ ವೇದಿಕೆ ಮೇಲೆ ಬರಬೇಕು ಹಾಗೂ ಶ್ರೀನಿವಾಸರವರು ಕೂಡ ವೇದಿಕೆ ಮೇಲೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಈ ಸಂಘಟನೆಗೆ ತಮ್ಮ ಎಲ್ಲ ಕಾರ್ಯಗಳನ್ನ ಬದಿಗೊತ್ತಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲರನ್ನೂ ಕೂಡ ಗೌರವಿಸುವಂತಹ ಒಂದು ಉದ್ದೇಶ ಸಂಘಟನೆಯದಾಗಿರ್ತಕ್ಕಂಥದ್ದು. ದಯವಿಟ್ಟು ಸಿದ್ದಲಿಂಗರವರಿಗೆ ಗೌರವಾರ್ಪಣೆ. ಅದೇ ರೀತಿ ಶ್ರೀನಿವಾಸರವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೆ ವೆಂಕಟರಮಣಪ್ಪ ಅವರು ಮರಿಗೌಡದೊಡ್ಡಿ ಗ್ರಾಮದಿಂದ ಬಂದಿರತಕ್ಕಂಥ ವೆಂಕಟರಮಣಪ್ಪನವರು, ಇವರು ಗ್ರಾಮದ ಮುಖಂಡರು, ಆ ಕನಕಪುರ ಭಾಗದಲ್ಲಿ ರಾಜಕೀಯ ಹೋರಾಟಗಾರರು ಆಗಿರ್ತಕ್ಕಂಥವ್ರು. ಇವರು ಕೂಡ ಸಮುದಾಯದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಅವರು ಕೂಡ ಗೌರವ ಸಮರ್ಪಣೆಯನ್ನ ಮಾಡಬೇಕು. ದಯವಿಟ್ಟು ಪೇಟ ಮತ್ತು ಹಾರಗಳನ್ನ ತೊಡಿಸಿ ಅವರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನ ಪೂರೈಸಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ಎಲ್ರಿಗೂ ಕೂಡ ಚಪ್ಪಾಳೆ ತಟ್ಟುವುದರ ಮೂಲಕ ಅವರ ಒಂದು ಕಾರ್ಯಕ್ರಮಕ್ಕೆ ಅಥವಾ ಅವರ ಒಂದು ಸಾಧನೆಗೆ ಪ್ರೋತ್ಸಾಹವನ್ನ ನೀಡಿ ಗೌರವಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಈ ಒಂದು ಸಂಘಟನೆಯ ಅಧ್ಯಕ್ಷರು ಆದಂತಹ ಎಂ ಶ್ರೀನಿವಾಸ್ ಅವರು ಮಾಲಾರ್ಪಣೆ ಮತ್ತು ಸಂಘದ ಸದಸ್ಯರುಗಳು ಅವರಿಗೆ ಪೇಟವನ್ನು ತೊಡಿಸುವುದರ ಮೂಲಕ ಗೌರವ ಸಮರ್ಪಣೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೆ ಸಂಘದ ಮತ್ತು ವೇದಿಕೆ ಎಲ್ಲರೂ ಪರವಾಗಿ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಚಪ್ಪಾಳೆ ತಟ್ಟುವುದರ ಮೂಲಕ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದಾರೆ.
ವೇದಿಕೆಯ ಮೇಲೆ ಹಾಜರಿರುವಂತಹ ಎಲ್ಲ ಗಣ್ಯ ಮಹಾಶಯರಿಗೆ ನನ್ನ ಭೀಮ ವಂದನೆಗಳು. ಹಾಗೆ ವೇದಿಕೆಯ ಮುಂಭಾಗ ನೆರೆದಿರುವಂತಹ ಸಮಸ್ತ ನಮ್ಮೆಲ್ಲ ಭೀಮ ಬಂಧುಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಈ ಒಂದು ನುಲಿಯ ಚಂದಯ್ಯ ಶ್ರೀ ಕೊರಮ ಅಂಬೇಡ್ಕರ್ ವೇದಿಕೆ, ಈ ಒಂದು ವೇದಿಕೆ ಮೊದಲನೇದಾಗಿ ಇಂಥದ್ದೊಂದು ವೇದಿಕೆಯನ್ನ ಇಷ್ಟು ಅಂದ್ರೆ ಇಲ್ಲಿ ರಾಜ್ಯ ಮಟ್ಟದಲ್ಲಿ ಇಂಥದ್ದೊಂದು ವೇದಿಕೆ, ಈ ವೇದಿಕೆಯಲ್ಲಿ ಒಂದು ಸಮುದಾಯ ಅಂಬೇಡ್ಕರ್ ಅವರ ಕುರಿತಂತಹ ಒಂದು ಸಿದ್ಧಾಂತಗಳನ್ನ, ಮಾರ್ಗಗಳನ್ನ, ಅಂಬೇಡ್ಕರ್ ಅವರನ್ನ ಕುರಿತಾದಂತಹ ಒಂದು ತತ್ವಗಳನ್ನ ಈ ಒಂದು ವೇದಿಕೆ ಮಾಡ್ತಾ ಇರುವಂತದ್ದು ನಿಜಕ್ಕೂ ನಾವೆಲ್ಲರೂ ಕೂಡ ಹೆಮ್ಮೆ ಪಡುವಂತಹ ವಿಷಯ. ಏನಂದ್ರೆ ಕೊರಮ ಜನಾಂಗ, ಆ ಜನಾಂಗ ಇನ್ನೂ ಹಲವಾರು ಹಳ್ಳಿಗಳಲ್ಲಿ ಅಥವಾ ಕೆಲವೊಂದು ಪ್ರದೇಶಗಳಲ್ಲಿ, ಹಿಂದುಳಿದ ಪ್ರದೇಶಗಳಲ್ಲಿ ಒಂದು ಮುಂಚೂಣಿಗೆ ಬಂದು, ಮುಖ್ಯವಾಹಿನಿಗೆ ಬಂದು, ಅದರಲ್ಲೂ ಕೂಡ ಹೆಣ್ಮಕ್ಳು ಮುಖ್ಯವಾಹಿನಿಗೆ ಬಂದು ಅವರು ತಮ್ಮದೇ ಆದಂತಹ ಹೆಣ್ಮಕ್ಳ ಒಂದು ಸಮಸ್ಯೆಗಳೇನು, ಏನೆಲ್ಲ ಸಮಸ್ಯೆಗಳಿದೆ, ಆ ಜನಾಂಗ ಅನುಭವಿಸ್ತಿರುವಂತಹ ಕಷ್ಟ ಕಾರ್ಪಣ್ಯಗಳೇನು, ಇದ್ರ ಬಗ್ಗೆ ಅವರು ಮುಖ್ಯವಾಹಿನಿಗೆ ಬಂದು ಸಮಸ್ಯೆಗಳನ್ನ ರಾಜ್ಯ ಮಟ್ಟದಲ್ಲಾಗ್ಲಿ ಅಥವಾ ಕೇಂದ್ರ ಮಟ್ಟದಲ್ಲಾಗ್ಲಿ ತಮ್ಮ ಸಮಸ್ಯೆಗಳನ್ನ ಹೇಳ್ಕೋಬೇಕಾದಂತಹ ಸಂದರ್ಭ. ಹಾಗಾಗಿ ಈ ವೇದಿಕೆಯ ಮೇಲಿರುವಂತಹ ಎಲ್ಲಾ ಗಣ್ಯರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ನಿಮ್ಮ ವೇದಿಕೆಯಲ್ಲಿ ಒಂದಿಬ್ಬರು ಮಹಿಳೆಯರಿಗೆ ಸ್ಥಾನ ಕೊಡಿ ಅಂತ. ದಯವಿಟ್ಟು ಒಂದೆರಡು ಚೇರ್ ಹಾಕಿ ಒಂದಿಬ್ರು ಮಹಿಳೆಯರಿಗೆ ಸಾಕು. ನಮಗೆ 50% ಬೇಡ, 33 ಬೇಡ, ಕೊಟ್ಟಿಲ್ಲ ಇನ್ನ ಎರಡೇ ಸಾಕಲ್ಲ. ಚಪ್ಪಾಳೆ ಹಾಕಿ ಮಹಿಳೆಯರೆಲ್ಲ. ಒಂದೆರಡು ಚೇರ್ ಹಾಕಿ. ಇಲ್ಲ ಇಲ್ಲ, ನೀವು ಕೂತ್ಕೋಬೇಕು. ಇಲ್ಲ ಇಲ್ಲ, ಕೂತ್ಕೊಳ್ಳಿ. ದಯವಿಟ್ಟು ಇಬ್ಬರು ಮಹಿಳೆಯರು ಬಂದು ವೇದಿಕೆಯಲ್ಲಿ ಕೂತ್ಕೋಬೇಕು ಅಂತ ಈ ಮೂಲಕ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತೇನೆ. ಯಾಕಂದ್ರೆ ನಾನು ಹೋದಂತಹ ವೇದಿಕೆನಲ್ಲೆಲ್ಲ ನಾನು ಮಹಿಳಾ ಪರವಾದಿ, ಮಹಿಳಾ ಪರವಾದಿ ನಾನು. ನೋಡಿ, ಸಾಕಷ್ಟು ಹೆಣ್ಮಕ್ಳಿದ್ದಾರೆ ಇಲ್ಲಿ, ಸಾಕಷ್ಟು ಹೆಣ್ಮಕ್ಳು ಇದ್ದಾರೆ. ಹೆಣ್ಮಕ್ಳು ಮಾತ್ರ ಕೆಳಗಡೆ ಕೂತ್ಕೊಂಡು ಚಪ್ಪಾಳೆ ಹೊಡೆಯೋದು, ಗಂಡ್ಮಕ್ಳು ಮಾತ್ರ ವೇದಿಕೆನಲ್ಲಿ ಕೂತ್ಕೊಳ್ಳೋದು ನಾನು ಸಹಿಸ್ಕೊಳಕ್ ಆಗಲ್ಲ. ಹಾಗಾಗಿ ಹೆಣ್ಮಕ್ಳಿಗೂ ಅವರದೇ ಸ್ಥಾನ ಕೊಡ್ಬೇಕು ಅಲ್ವಾ? ಈಗ ನೋಡಿ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಲ್ಲೆಲ್ಲ MP, MLA ಸ್ಥಾನಗಳಿಗೆ 33% ಅಷ್ಟು ಮೀಸಲಾತಿ ಬೇಕು ಅಂತ ಹೋರಾಟದಲ್ಲಿ ಇದ್ದೀವಿ. ಅನುಷ್ಠಾನಗೊಂಡಿದ್ರು ಕೂಡ ಇನ್ನು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ MLA, MPಗಳಿಗೆ ನಮ್ಗೆ ಕೊಡ್ಬೇಕಾದಂತ 33% ಇನ್ನೂ ಕೊಟ್ಟಿಲ್ಲ. ಅದಕ್ಕಾಗಿ ಬಡ್ದಾಡ್ತಾ ಇದ್ದೇವೆ. ಆ 33% ಕೊಟ್ಟಿದ್ರೆ ನಮ್ಮಲ್ಲೂ ಕೂಡ ಒಂದ್ 78, 80ರಷ್ಟು ಮಹಿಳೆಯರು ಹೋಗಿ ಅಲ್ಲಿ ಸದನದಲ್ಲಿ ಕೂತ್ಕೊಂಡು ಮಾತಾಡ್ತಿದ್ವಿ ಅಲ್ವಾ? ಬರೀ ನಮ್ಮಲ್ಲ, ಬರೀ ಅಡಿಗೆ ಮನೆ ಹುಡುಗಿಯರು, ಅಡಿಗೆ ಮನೆ ಹುಡುಗಿಯರು ಅಡಿಗೆ ಮಾಡ್ಕೊಂಡು ಬರ್ತಾರೆ, ಒಂದಷ್ಟು ಕೆಲಸಗಳ ಉದ್ಯೋಗ.
ಇವತ್ತೇನು ನೂಲಿ ಚಂದಯ್ಯರ ಒಂದು ವೇದಿಕೆ, ಅಂದರೆ ಕೊರಮ ಜನಾಂಗದ ಒಂದು ವೇದಿಕೆಯಿಂದ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ಜಯಂತಿಯನ್ನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಭಾಳ ಅದ್ಭುತವಾಗಿ ಅದ್ಧೂರಿಯಾಗಿ ನಮ್ಮ ಅಧ್ಯಕ್ಷರಾದಂಥ ಶ್ರೀನಿವಾಸರವರ ನೇತೃತ್ವದಲ್ಲಿ ಭಾಳ ವಿಭಿನ್ನವಾಗಿ ನಡೀತು.
ದಯವಿಟ್ಟು ಹೊರಗಡೆ ಯಾರು ಹೋಗಬಾರ್ದು, ಇನ್ನು ಕಾರ್ಯಕ್ರಮ ಇದೆ.
ಈ ಈ ಈ ಈ ವೇದಿಕೆ ಮೇಲೆ ನಾನು ಹೇಳೋದೊಂದೇ, ನಾಡಿನ ಸಮಸ್ತ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿಯನ್ನು ಮತ್ತೊಮ್ಮೆ ಮಗದೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯವನ್ನು ಕೋರ್ತಾ, ಇವಾಗ ಇನ್ನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಒಂದು ಜಾತಿಗೆ, ಒಂದು ವರ್ಗಕ್ಕೆ, ಒಂದು ಧರ್ಮಕ್ಕೆ ಸೀಮಿತ ಮಾಡೋದು ಸರಿಯಲ್ಲ.
ದಯಮಾಡಿ ಹೊರಗಡೆ ಹೋಗ್ತಾ ಇರೋರೆಲ್ಲ ಕೂತ್ಕೋಬೇಕು.
ಎಲ್ಲ ಜಾತಿ ವರ್ಗ ಧರ್ಮನೂ ಕೂಡ ಒಪ್ಕೊಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅಂತ ಈ ಮೂಲಕ ಈ ಸಮಾಜಕ್ಕೆ ಅರ್ಪಣೆ ಮಾಡ್ತೀನಿ. ಈ ಒಂದು ವೇದಿಕೆ ಮುಖಾಂತರ ಇವತ್ತೇನು ಭಾರತ ದೇಶ ಭಾಳ ಕಷ್ಟಕರವಾಗಿ ಆದಂಥ ದಿನನ ಎದುರಿಸ್ತಾ ಇದೆ. ಮೊನ್ನೆ ನಡೆದಂಥ ಪರಿಣಾಮ ದಾಳಿಯಲ್ಲಿ ಸತ್ತಂಥವರಿಗೆ ಅವ್ರಿಗೆ ನಮ್ಮ ಈ ವೇದಿಕೆ ಮುಖಾಂತರ ನಮನಗಳನ್ನು ಸಲ್ಲಿಸುತ್ತಾ, ಮತ್ತು ಇವತ್ತು ಏನು ನಮ್ಮ ಭಾರತದ ಆತಂಕ ಏನಿದೆ ಅದು ಬೇಗ ನಿವಾರಣೆ ಆಗಲಿ. ಈ ವೇದಿಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಅಂಬೇಡ್ಕರ್ ಜಯಂತಿ ದಿನ, ಅದನ್ನು ಕೂಡ ನಾವು ಎಲ್ಲೋ ಒಂದು ಕಡೆ ನೋವಾಗ್ತದೆ ಈ ಸಮಾಜದ ಬಗ್ಗೆ ಹೇಳಬೇಕು ಅಂದರೆ. ಬಟ್ ಸತ್ತಿರೋರು ಯಾರೇ ಆಗಿರಲಿ, ನಮ್ಮ ಭಾರತೀಯರು, ನಮ್ಮ ಕುಟುಂಬದವರೇ ಸತ್ತವರೇ ಅನ್ನೋಷ್ಟು ನೋವಾಗ್ತದೆ. ಹಾಗಾಗಿ ಅವ್ರಿಗೆ ಒಳ್ಳೆ ನಮ್ಮ ಏನು ಈ ದೇಶದ ದಂಡನಾಯಕ ಆಗಿರ್ತಕ್ಕಂತಹ ನರೇಂದ್ರ ಮೋದಿಯವರಿಗೆ ಇನ್ನೂ ಒಂದು ಶಕ್ತಿ ನಾವೆಲ್ಲರೂ ಕೂಡ ನೀಡೋಣ.
ಆಲ್ರೆಡಿ ಆಪರೇಷನ್ ಸಿಂಧೂರ್ ಮಾಡಿದಾರಲ್ಲ ಸರ್.
ಸಿಂಧೂರ್ ಮಾಡಿದ್ದಾರೆ, ಅದು ಪ್ರತೀಕಾರವಾಗಿ ಅವರು ಕೂಡ ಏನಾದರೂ ಮಾಡ್ತಾರೆ ಅಂತಕ್ಕಂಥ ಆತಂಕ ನಮಗೂ ಕೂಡ ಇದೆ. ಹಾಗಾಗಿ ಅದಕ್ಕೆಲ್ಲ ನಾವು ರೆಡಿ ಸಜ್ಜಾಗಿ ಅವ್ರು ಏನೇ ಮಾಡಿದ್ರು ಕೂಡ ನಾವು ಅದನ್ನು ನಿಭಾಯಿಸ್ತೀವಿ ಅಥವಾ ಅದನ್ನು ಭಗ್ನಗೊಳಿಸ್ತೀವಿ ಅಂತಕ್ಕಂಥ ಆಶಯದಲ್ಲೇ ನಮ್ಮ ಮಿಲ್ಟ್ರಿ ಮತ್ತು ಎಲ್ಲ ನಮ್ಮ ಸೈನಿಕರೆಲ್ಲರೂ ಕೂಡ ಸಜ್ಜಾಗಿದ್ದಾರೆ. ಅವ್ರಿಗಿನ್ನೂ ಭಗವಂತ ಶಕ್ತಿ ಕೊಡಲಿ, ಅದನ್ನು ಎದುರ್ಸೋಕ್ಕೆ ಮತ್ತು ಅದನ್ನು ಎದುರಿಸ್ಬಿಟ್ಟು ಅವನು ಹಿಮ್ಮೆಟ್ಟಂಥ ಕೆಲಸ ಆಗಬೇಕಾಗಿದೆ. ಹಾಗಾಗಿ ನಾಡಿನ ಸಮಸ್ತ ಜನತೆಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ನಮ್ಮ ಇಲ್ಲಿ ಒಂದಷ್ಟು ಜನ ಹೆಣ್ಮಕ್ಳಿಗೆ ಒಂದು ಅವರ ವೃತ್ತಿ ಸರ್ಟಿಫಿಕೇಟ್ ಕೊಡೋ ಮುಖಾಂತರ ಮತ್ತು ಅವ್ರಿಗೆ ಒಂದು ಸ್ಯಾರಿಯನ್ನು ಕೊಡೋ ಮುಖಾಂತರ ಒಂದು ಕಾರ್ಯಕ್ರಮ ಇದು. ಅದು ಅದ್ಭುತವಾಗಿರ್ತಕ್ಕಂಥದ್ದು. ಅದು ನೂಲಿ ಚಂದಯ್ಯ ಅವರ ಹೆಸರಿನಲ್ಲಾಗಿರ್ತಕ್ಕಂಥದ್ದು ಭಾಳ ಖುಷಿ ತರುವಂಥ ವಿಷಯ. 12ನೇ ಶತಮಾನದಲ್ಲಿ ಬಸವಣ್ಣನವರ ಅನುಯಾಯಿಯಾಗಿದ್ದಂತಹ ನೂಲಿ ಚಂದಯ್ಯನವರು ಅವರ ಹೆಸರಿನಲ್ಲಿ ಮಾಡ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಂತಕ್ಕಂಥದ್ದು ಭಾಳ ಅದ್ಭುತವಾದ ವಿಷಯನೇ ಇದು. ಹಾಗಾಗಿ ಈ ನಿಟ್ಟಿನಲ್ಲಿ ಅವರ ತತ್ವ ಸಿದ್ಧಾಂತ ಅಳವಡಿಸ್ಕೊಳ್ಳಿ ಈ ಸಮಾಜ, ಈ ನಮ್ಮ ಏನು ಈ ಬಡತನ ನಿರ್ಮೂಲನೆ ಆಗಲಿ, ಭಾರತ ಸರ್ಕಾರ ಮತ್ತು ಕೇಂದ್ರ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಏನು ಸವಲತ್ತುಗಳು ಸಮರ್ಪಕವಾಗಿ ಯಾರು ಬಡ ಜನ ಇದ್ದಾರೆ, ಯಾರು ಕಟ್ಟ ಕಡೆಯ ವರ್ಗದ ಜನ ಇದ್ದಾರೆ, ಅವ್ರಿಗೆ ಸಂಪೂರ್ಣವಾಗಿ ದಕ್ಕುವಂಥ ಕೆಲಸ ನಮ್ಮ ಈ ಸಂಘಟನೆಯಿಂದ ಮಾಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ದಯವಿಟ್ಟು ಹೊರಗಡೆ ಹೋಗ್ತಾ ಇದ್ದೀರಾ ಎಲ್ಲರೂ ದಯಮಾಡಿ ಬನ್ನಿ, ಕಾರ್ಯಕ್ರಮ ಇದೆ.
ಈಗ ಏನಂದರೆ ರಾಜಕೀಯ ಅಂತಕ್ಕಂಥದ್ದು ಭಾಳ ಆತಂಕದ ವಾತಾವರಣ ನಮ್ಮ ರಾಜ್ಯದಲ್ಲೆಲ್ಲ, ಇಡೀ ಭಾರತ ದೇಶದಲ್ಲೇ ಕೂಡ. ಇವತ್ತು ಯಾವ ಮಟ್ಟದಲ್ಲಿದೆ ರಾಜಕೀಯ ಅಂತಂತಂದರೆ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ, ಅಪ್ರಾಮಾಣಿಕತೆಗೆ ಎಲ್ಲರೂ ಬೆಲೆ ಕೊಡ್ತಾರೆ. ಹೆಂಗೆ ಅಂತಂದರೆ ಇವತ್ತು ಎಲ್ಲೇ ಮತದಾರರನ್ನ ಯಾವ ಮಟ್ಟಕ್ಕೆ ಇವರು ಮಾಡಿದ್ದಾರೆ ಅಂತಂದರೆ ಇವ್ರು ತಗೊಂತಕ್ಕಂಥ ಪರ್ಸೆಂಟೇಜ್ನ ಅದೇ ಜನಗಳು ಹಂಚಿ ಗೆಲ್ತಕ್ಕಂಥದ್ದನ್ನು ನಾವು ನೋಡ್ಕೊಂತ ಬಂದಿದ್ದೀವಿ. ಇವತ್ತು ಹೆಂಡ ಸಾರಾಯಿ ಹಿಂದೆ ಇತ್ತು, ಸಾರಾಯಿ ಹೆಂಡ ಹೋಯ್ತು. ಇವಾಗ ಬೀರು, ಬ್ರಾಂದಿ, ವಿಸ್ಕಿ ಇಂಥವನ್ನೆಲ್ಲ ಕೊಟ್ಟು ಮತದಾರರುಗಳನ್ನ ಒಂಥರ ದಿಕ್ಕು ತಪ್ಪಿಸಿ, ದಾರಿ ತಪ್ಪಿಸಿ ಮತ್ತು ಹಣವನ್ನು ಹಂಚಿ ಗೆಲ್ತಕ್ಕಂಥ ವಿಧಾನ ಬಂದಿದೆಯಲ್ಲ. ಹಾಗಾಗಿ ಮತ್ತೊಬ್ಬ ಯುವ ನಾಯಕ ಬಂದ್ರೂ ಕೂಡ ಒಬ್ಬರು ಗೆಲ್ಬೋದಷ್ಟೇ, ಬಟ್ ಭಾಳ ಕಷ್ಟ ಐತೆ ಮುಂದಿನ ದಿನಗಳಲ್ಲಿ. ಈ ರಾಜಕೀಯವೆಲ್ಲ ನೋಡ್ತಾ ಇದ್ರೆ ಬದಲಾವಣೆ ಕಷ್ಟ ಇದೆ.
ರಾಜಕೀಯ ಬದಲಾವಣೆ ಕಷ್ಟ ಅಂತೀರ?
ಯಾಕೆಂದರೆ ಜನಗಳು ಕೂಡ, ಮತದಾರರು ಕೂಡ ಜಾಗೃತರಾಗಬೇಕು. ಮತದಾರರೇ ಜಾಗೃತರಾಗಲಿಲ್ಲ, ಮತದಾರರೇ ಅವ್ರು ಬಂದವ್ರ ಹತ್ರ ನೀವೇನು ಕೊಡ್ತೀರಿ ಅಂತಂತ ಕೇಳೋ ಮಟ್ಟಕ್ಕೆ ಹೋದ್ರು ಅಂದರೆ ಇನ್ನು ಸಮಾಜದ ಪರಿಸ್ಥಿತಿ ಏನಾಗ್ಬೋದು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಳಿ. ಭ್ರಷ್ಟಾಚಾರ ಅಂತಕ್ಕಂಥದ್ದು ತುಂಬಿ ತುಳುಕಾಡ್ತಾ ಇದೆ ರಾಜ್ಯದಲ್ಲಿ. ಎಲ್ಲಿಂದ ಎಲ್ಲಿಗಾರ ಹೋಗಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ, ರೆವಿನ್ಯೂ ಇಲಾಖೆಗೆ ಹೋಗಿ, ಕಾಂಟ್ರಾಕ್ಟ್ ಕೆಲಸ ಮಾಡೋಕ್ಕೆ ಹೋಗಿ, ಪರ್ಸೆಂಟೇಜ್ ಎಷ್ಟು ಅಂತಾರೆ, ನಮ್ಮ ಪರ್ಸೆಂಟೇಜ್ ಬಂದ್ಬಿಡ್ಬೇಕು ಅಂತಾರೆ, ಮತ್ತು ಅವ್ರಿಗೆ ಮಿಗೋದೆಷ್ಟು ಅಂತಾರೆ. ಅಲ್ಲಿ ಕೆಲಸ ಆಗೋದೆಷ್ಟು? ಬರೀ 20 ರಿಂದ 30% ಕೆಲಸ, ಇನ್ನು 70% ಕಮಿಷನ್ನು. ಏನು ಅಭಿವೃದ್ಧಿ ಆಗ್ತದೆ? ಅಭಿವೃದ್ಧಿ ಪ್ರಾಮಾಣಿಕವಾಗಾದರೆ ಈ ಬಿಲ್ಡಿಂಗ್ಗಳೆಲ್ಲ ಯಾಕೆ ಬೀಳ್ತಾ ಇದ್ದೋ, ಈ ಮೋರಿಗಳೆಲ್ಲ ಯಾಕೆ ಬೀಳ್ತಾ ಇದ್ದೋ? ಈಗ ನಮ್ಮ BBMP ಏರಿಯಾದಲ್ಲಿ ಇವತ್ತು ಮೋರಿ ರೆಡಿ ಮಾಡ್ತಾರೆ, ತಿರ್ಗಾ ಬರೋ ವರ್ಷ ಮತ್ತೆ ಕಿತ್ತಾಕ್ತಾರೆ. ಕಾರಣ ಏನು? ಪರ್ಮನೆಂಟ್ ಯಾಕೆ ಮಾಡ್ತಾ ಇಲ್ಲ ಅವರು? ಈ ಏನು ಈ ಪರ್ಸೆಂಟೇಜ್ ಅಂತಾರೆ, ಅವರು ಪ್ರಾಮಾಣಿಕವಾಗಿ ಕಾಂಟ್ರಾಕ್ಟ್ಗಳು ಕೂಡ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಬದ್ಧತೆಯಿಂದ ಅವರು ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇರೋದ್ರಿಂದ ಈ ರಾಜಕೀಯ ಬದಲಾವಣೆ ಅಸಾಧ್ಯ. ಮತ್ತು ಮುಂಬರುವ ದಿನಗಳಲ್ಲಿ ನಾವೇನೇ ಸಮಾಜನ ನಾವು ಈ ರಾಜಕೀಯನ ಮಾತ್ರ ಯಾವುದೇ ಥರದ ಪ್ರಾಮಾಣಿಕವಾದಂಥ ರಾಜಕಾರಣನ ನೋಡೋಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.